ಪ್ರಿಯರಾದವರೇ, ಸಂತೋಷವಾಗಿ ಇದ್ದೀರಾ? ಈ ಮುಂಜಾನೆಯಲ್ಲಿ ನಿಮಗೆ ಸಂತೋಷ, ಯಾಕಂದರೆ ಯೇಸು ನಿಮ್ಮನ್ನು ಪ್ರೀತಿಸುತ್ತಾರೆ, ನಿಮ್ಮೊಂದಿಗೆ ಇದ್ದಾರೆ. ಆತನೊಂದಿಗೆ ನಡೆಯುವುದು ಅಂದರೆ ತುಂಬಾ ಸಂತೋಷ ತಾನೆ. ಯೇಸುವಿನೊಂದಿಗೆ ನಡೆಯುತ್ತಾ ಇದ್ದೀರಾ? ಬರೀ walk with jesus ಅನ್ನು ನೋಡಿ ಹಾಗೆ ಹೋಗಿಬಿಡುತ್ತೀರಾ? ಮುಂಜಾನೆ ಎದ್ದು ಸತ್ಯವೇದವನ್ನು ಓದಬೇಕು, ಧ್ಯಾನಿಸಬೇಕು, ಪ್ರಾರ್ಥಿಸಬೇಕು, ಯೇಸುವಿನೊಂದಿಗೆ ನೀವು ನಡೆಯಬೇಕು. ಅದುವೇ ದೇವರು ಎದುರು ನೋಡುವಂಥ ಒಂದು ಕಾರ್ಯ. ಆ ರೀತಿ ದೇವರೊಂದಿಗೆ ನಡೆದರೆ ಮಾತ್ರವೇ ಆತನು ಮಾತನಾಡುವಂಥ ಮಾತುಗಳು ನಿಮ್ಮ ಜೀವಿತದಲ್ಲಿ ಫಲಿಸುವುದು. ಸುಮ್ಮನೆ ನೀವು ನೋಡಿ ಹೋದರೆ ಏನೂ ನಡೆಯುವುದಿಲ್ಲ. ನಿಜವಾಗಿ ಆತನನ್ನು ಪೂರ್ಣ ಹೃದಯದಿಂದ ಹುಡುಕಬೇಕು. ಆಗ ನೀವು ಆಶೀರ್ವಾದವನ್ನು ಕಾಣುವಿರಿ. ಎಲ್ಲಿ ಸುಂದರವಾದ ಸ್ಥಳ ಇದೆ ಎಂಬುದಾಗಿ ನೋಡುತ್ತೀರಾ? ನಾನು ಹೇಳಿದೆನಲ್ಲ, ಲಾಸ್ ವೇಗಸ್ ಸಿಟಿಯಲ್ಲಿ ದೊಡ್ಡ ದೊಡ್ಡ ಸ್ಟಾರ್ ಹೋಟೆಲ್ಸ್ಗಳೆಲ್ಲ ಇದೆ, ನೋಡೋದಕ್ಕೆ ಅನೇಕ ಸ್ಥಳಗಳಿದೆ ಎಂಬುದಾಗಿ. ಬರುವಂತಹ ಜನರು ನೋಡಿ ಸಂತೋಷ ಪಡುವಂತೆ ಈ ರೀತಿ ಸುಂದರವಾದ ಸ್ಥಳಗಳನ್ನು ಮಾಡಿ ಇಟ್ಟಿದ್ದಾರೆ. ನೀವು ಕೂಡ ಸಂತೋಷ ಪಡುವಂತೆ ಇಲ್ಲಿ ನಿಂತು ನಾನು ಮಾತನಾಡುತ್ತಾ ಇದ್ದೇನೆ. ಸರಿ, ಇಂದು ದೇವರು ನನಗೆ ಯಾವ ವಾಕ್ಯವನ್ನು ಹೇಳುತ್ತಾರೆ ಅಂದುಕೊಳ್ಳುತ್ತೀರಾ? ಯೋಹಾನ 16ನೇ ಅಧ್ಯಾಯ 22ನೇ ವಾಕ್ಯ, ನಿಮ್ಮ ಹೃದಯಕ್ಕೆ ಆನಂದವಾಗುವುದು ಮತ್ತು ನಿಮ್ಮ ಆನಂದವನ್ನು ಯಾರು ನಿಮ್ಮಿಂದ ತೆಗೆಯುವುದಿಲ್ಲ ಎಂದು ದೇವರು ಮಾತು ಕೊಡುತ್ತಾರೆ. ಈಗ ದುಃಖವಾಗಿ ಇದ್ದೀರಿ, ಯಾವುದೋ ಒಂದು ಕಾರ್ಯ ನಿಮ್ಮನ್ನು ಬಾಧಿಸಿದೆ, ಮನಸ್ಸಿನಲ್ಲಿ ಒಂದು ದುಃಖ, ಒಂದು ವೇದನೆ. ದೇವರು ಹೇಳುತ್ತಾರೆ ನೀವು ಸಂತೋಷ ಪಡುವಿರಿ. ಅಂದರೆ ಏನರ್ಥ? ನಿಮ್ಮ ದುಃಖ ಹೋಗಿ ಆನಂದ ಬರುವುದು. ನನ್ನ ಮಗನೇ, ಮಗಳೇ, ಈಗ ನೀನು ದುಃಖದಲ್ಲಿ ಇದ್ದೀಯಲ್ಲವ? ಇಲ್ಲ, ನೀನು ಸಂತೋಷ ಪಡುವ. ಇಂದು ನಾನು ನಿನ್ನನ್ನು ಸಂತೋಷ ಪಡಿಸುವ. ನಮ್ಮನ್ನು ಸಂತೋಷ ಪಡಿಸಲೆಂದೇ ಯೇಸು ಕಷ್ಟಗಳನ್ನು ಸ್ವೀಕರಿಸಿದನು. ಶಿಲುಬೆಯಲ್ಲಿ ಹಿಂಸೆ ಉಪದ್ರವಗಳನ್ನು ಅನುಭವಿಸಿದನು, ವೇದನೆ ಪಟ್ಟನು, ದುಃಖವನ್ನು ಹೊತ್ತನು. ನಿನಗೋಸ್ಕರ ಮಗನೇ, ನಿನಗೋಸ್ಕರ ಮಗಳೇ, ನಿನಗೋಸ್ಕರ ತನ್ನನ್ನೇ ಜಜ್ಜುವುದಕ್ಕೆ ಒಪ್ಪಿಸಿಕೊಟ್ಟು ಕಷ್ಟಗಳನ್ನು ಸಹಿಸಿಕೊಂಡು ನೀವು ಯಾವಾಗಲೂ ಸಂತೋಷವಾಗಿರಬೇಕೆಂದು ಕರ್ತನು ಬಯಸುತ್ತಾನೆ. ನಿಮ್ಮ ಸಂತೋಷವನ್ನು ಯಾರೂ ತೆಗೆದುಹಾಕಲು ಆಗದು. ಯಾರೋ ನಿಮ್ಮ ಹೃದಯದ ಸಂತೋಷವನ್ನು ಬಾಧಿಸುವಂತೆ ಮಾಡುತ್ತಾ ಇದ್ದಾರೆಂಬುದಾಗಿ ಅಂದುಕೊಳ್ಳುತ್ತೀರಾ? ಪರಿಸ್ಥಿತಿಗಳು ಯಾವುದು ನಿಮ್ಮ ಸಂತೋಷವನ್ನು ಬಾಧಿಸುವುದಕ್ಕೆ ಆಗದು. ಯೇಸು ಕೊಡುವಂಥ ಸಂತೋಷ ಅದು ನೆಲೆಯಾದದ್ದು. ಏನೇ ಬಂದರೂ ಕೂಡ ನಿಮ್ಮ ಹೃದಯದಲ್ಲಿ ಆ ಸಂತೋಷ ಇದ್ದೇ ಇರುತ್ತದೆ. ಆ ಸಂತೋಷವೇ ಯೇಸು ಕೊಡುವಂಥ ಸಂತೋಷ. ಅದಕ್ಕಾಗಿಯೇ ಶಿಲುಬೆಯಲ್ಲಿ ರಕ್ತ ಸುರಿಸಿ ಸತ್ತನು. ಆ ಯೇಸು ಹೃದಯದಲ್ಲಿ ಬಂದರೆ ಆ ನಿಜವಾದ ಸಂತೋಷ ಬರುತ್ತದೆ. ನೋಡಿರೆ, ಅದನ್ನು ಯಾರು ತೆಗೆಯುವುದಕ್ಕೂ ಆಗದು, ಕದಲಿಸುವುದಕ್ಕೂ ಆಗದು. ಅಂತಹ ಸಂತೋಷ ನಿಮ್ಮ ಹೃದಯದಲ್ಲಿದೆಯಾ? ಇಲ್ಲವಾದರೆ ಇಂದು ಯೇಸುವೆ, ನನ್ನ ಹೃದಯದಲ್ಲಿ ಬನ್ನಿರಿ, ನೆಲೆಯಾಗಿರುವಂತಹ ಸಂತೋಷವನ್ನು ಕೊಡಿರಿ. ನನ್ನ ಸುತ್ತಲೂ ಏನೇ ನಡೆದರೂ ನಾನು ನಿಮ್ಮಲ್ಲಿ ಸಂತೋಷವಾಗಿರಬೇಕು ಎಂದು ಒಂದು ಪ್ರಾರ್ಥನೆ ಮಾಡಿರಿ. ಇಂದಿನಿಂದಲೇ ಒಂದು ಬದಲಾವಣೆಯನ್ನು ಕಾಣುವಿರಿ. ನಿಮ್ಮ ಸಂತೋಷವನ್ನು ಯಾರೂ ತೆಗೆಯುವುದಕ್ಕೆ ಆಗದು. ಇಂದು ಅರಿತುಕೊಳ್ಳಿರಿ, ಯಾವ ಸಮಸ್ಯೆಗಳು ನಿಮ್ಮ ಸಂತೋಷವನ್ನು ತೆಗೆಯುವುದಕ್ಕೆ ಆಗದು. ಯೇಸುಕ್ರಿಸ್ತನು ಕೊಡುವಂಥ ಸಂತೋಷ ನೆಲೆಯಾದದ್ದು. ಸಂತೋಷವಾಗಿ ದೇವರನ್ನು ಸ್ತುತಿಸಿರಿ. ದೇವರೇ, ನೀವು ಕೊಡುವಂಥ ಸಂತೋಷಕ್ಕಾಗಿ ಸ್ತೋತ್ರ. ಅದು ನಿರಂತರವಾದದ್ದು. ಯಾರೂ ಅದನ್ನು ನನ್ನಿಂದ ತೆಗೆದುಹಾಕುವುದಕ್ಕೆ ಆಗದು. ಯೇಸುವೆ, ನನ್ನ ಹೃದಯದಲ್ಲಿ ಬನ್ನಿ, ನನಗೆ ಸಂತೋಷವನ್ನು ಕೊಡಿ ಎಂಬುದಾಗಿ ಯಾರು ಪ್ರಾರ್ಥನೆ ಮಾಡುತ್ತಾರೋ ಅವರ ಹೃದಯದಲ್ಲಿ ನಿಜವಾದ ಸಂತೋಷ ಬರಲಿ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.
Jesus redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.